ತುಂಬಾ ಕನ್ಫ್ಯೂಷನ್ಸ್ ಇದೆ ರಿಟೈರ್ಡ್ ಆಗಿರೋ ಡಿಸ್ಟ್ರಿಕ್ಟ್ ಜಡ್ಜಸ್ಗೆ ಕನ್ಫ್ಯೂಷನ್ ಇದೆ ಆಯ್ತಲ್ಲ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ ಸರ್ ಒಂದ್ಸತಿ ನಾನು ಯಾವ್ದೋ ಒಂದು ಕ್ರಾಸ್ ಅಬ್ಜೆಕ್ಷನ್ ಹಾಕ್ಬೇಕು ಅಂತಿದ್ದೀನಿ ಏನು ತೊಂದರೆ ಇಲ್ವಾ ಅಂದ್ರೆ ಒಂದ್ ಎರಡು ನಿಮಿಷ ಕನ್ಸಲ್ಟ್ ಮಾಡ್ಲಾ ಅಂತ ಕೇಳ್ತಾರೆ ಮಾಡಿ ಅಂತೀನಿ ನಮ್ಮ ಸ್ನೇಹಿತರು ನಮ್ಮ ಜೊತೆಗಿದ್ದವ್ರು ಹಾಗಾದ್ರೆ ಮೂವತ್ತು ವರ್ಷ ನೀವೇನ್ ತಿಳ್ಕೊಂಡ್ರಿ ಅಲ್ಲಿ ಐದ ಐದತ್ತು ವರ್ಷ ಬಿಟ್ಬಿಡಿ ಫಸ್ಟ್ ಅಪ್ಲೇಟ್ ಡಿಸ್ಟಿಕ್ಷನ್ ಇರಲ್ಲ ನಿಮ್ಗೆ ಆರ್ಯ ನಡೆಸಿದಿರಿ As a civil judge senior division or a as a district judge, then what have you decided? So CPC scheme it right. So Nangon seat kodi Because the judgment is under the consideration of the first appellate court, both on facts and on law. So therefore, the cross objection would not come and uh, find place in second appeal. 96 matra. ನೈಂಟಿ ಸಿಕ್ಸ್ ಮಾತ್ರ ಆರ್ಡರ್ ಫಾರ್ಟಿ ಒನ್ ಗೊತ್ತಾಯ್ತಲ್ಲ ರೂಲ್ ಹಂಡ್ರೆಡ್ ಬಂದಾಗ ಆ ಪ್ರಶ್ನೆ ಇಲ್ಲ ಸೊ ಇಫ್ ಎ ಅಪೋಸಿಟ್ ಪಾರ್ಟಿ ಆರ್ ಎನ್ ಅಡ್ವರ್ಸರಿ ಅಪ್ರೋಚಸ್ ದಿ ಅಪ್ಲೆಟ್ ಕೋರ್ಟ್ ಫಸ್ಟ್ ಅಪ್ಲೆಟ್ ಕೋರ್ಟ್ ಫಾರ್ ಹಿಸ್ ಗ್ರಿವೆನ್ಸಸ್ ಟು ಬಿ ವರ್ಕ್ಔಟ್ ಇನ್ ದಿ ಸೇಮ್ ಅಪೀಲ್ ಮೈ ಗ್ರೀವೆನ್ಸಸ್ ಆಲ್ಸೋ ಬಿ ಕನ್ಸಿಡರ್ಡ್ ಜ್ವರ ಅಂತ ನಮ್ಮ ಅಪ್ಪನ್ ಹೋಗಿರ್ತೀನಿ ಅವ್ರು ಹೇಳ್ತಾರೆ ನೀವು ಜೊತೆಗಿದ್ದೀರಾ ಅಂತ ಹೇಳ್ತಾರೆ ಡಾಕ್ಟ್ರು ಹ್ಞೂ ಅಂತೀನಿ ಇವೆಲ್ಲ ವೈರಲ್ ಫೀವರು ನೋಡ್ಬೋಣ ನಿಮ್ಗು ಒಂದ್ಸತಿ ಆನಿ ಅಂತಾರಲ್ಲ ಹಂಗೆ ನನಗೆ ಡಾಕ್ಟರ್ ಹತ್ರ ಹೋಗ್ಲಿಲ್ಲ ನಾನು ಕರ್ಕೊಂಡು ಹೋಗಿದ್ದೀಗ ಜೊತೆಗೆ ಹೇಗೋ ಬಂದಿದ್ದೀರಲ್ಲ ನೀವು ಒಂದ್ ಟೆಸ್ಟ್ ಮಾಡಿಸ್ಕೊಂಬಿಡಿ ಕೊರೋನಾ ಅವು ಇವೆಲ್ಲ ಮಾಡಿಸ್ತಿದ್ರು ಇಲ್ಲ ಸೇಮ್ ಥಿಂಗ್ ಸಿಡುಬು ಈ ತರ ಒಬ್ರಿಂದ ಒಬ್ಬರಿಗೆ ಹರಡೋ ಅಂತ ರೋಗಗಳೇನಿರುತ್ತೆ ಆಗ ಡಾಕ್ಟರ್ ಹೇಳ್ತಾರೆ ಹುಷಾರಾಗಿತ್ಬಿಡಿ ನಿಮ್ದು ಒಂದ್ಸತಿ ಚೆಕ್ ಮಾಡ್ಬೋಣ ಕ್ರಾಸ್ ಅಬ್ಜೆಕ್ಷನ್ ಹಾಗೆ ಸೊ ಕ್ರಾಸ್ ಅಬ್ಜೆಕ್ಷನ್ ಎ ಪರ್ಸನ್ ಹೂ ಸಫರ್ಡ್ ದಿ ಡಿಗ್ರಿ ಕೆನಾಟ್ ಮೈಂಟೈನ್ ಎ ಕ್ರಾಸ್ ಅಬ್ಜೆಕ್ಷನ್ ಎಗನೆಸ್ಟ್ ದಿ ಪ್ಲೈಂಟ್ ಇಫ್ ಇನ್ನೇನ್ ಅಪೀಲ್ ಫೈಲ್ಡ್ ಬೈ ಎ ಡಿಫೆಂಡೆಂಟ್ ಇತ್ತಲ್ಲ ನಿಮ್ದು ಸೊ ನಿಮ್ ಕ್ರಾಸ್ ಅಬ್ಜೆಕ್ಷನ್ ಪರ್ಸೆ ಟು ಡಿಸ್ಮಿಸ್ ಇಟ್ ನಾಟ್ ಮೈಂಟೈನ್ ಎಬಲ್ ವಿತ್ ಲಿಬರ್ಟಿ ಟು ಫೈಲ್ ಎ ಕ್ರಾಸ್ ಅಪೀಲ್ ಇಫ್ ಯು ಆರ್ ಅಗ್ರೀಡ್ ಲಿಮಿಟೇಷನ್ ಅಂಡ್ ಅದರ್ ಥಿಂಗ್ಸ್ ಸೆಕ್ಷನ್ ಫೋರ್ಟೀನು ಟ್ವೆಲ್ ಎಲ್ಲ ಉಳಿಸಿಕೊಳ್ಳಿ ಅದೇನು ಬೇಕೋ ಮಾಡ್ಕೊಳ್ಳಿ ಎಷ್ಟೊತ್ತು ಕೂತ್ಕೊಂಡು ಹೋದ್ರೂ ಕೂಡ ನೀವು ಆ ಊರಿಗೆ ರೀಚ್ ಆಗೋದಿಲ್ಲ ಯಾವ ಬೋರ್ಡೆ ಏ ರಾಂಗ್ ಟ್ರೈನ್ ಅರ್ಥ ಆಯ್ತಮ್ಮ ಇಲ್ಲಿರ್ತಕ್ಕಂಥದ್ದು ಇಷ್ಟೇ ಇವ್ರಿಬ್ಬರು ಗಲಾಟೆ ಒಂದೇನು ಅಂತಂದ್ರೆ ಸ್ಟಾಕ್ ಎಕ್ಸ್ಚೇಂಜ್ ಅವರು ಅವ್ರ ಮೇಲೆ ಡಿಗ್ರಿ ಕೊಟ್ಟಿದ್ದಾರೆ ಟ್ರಯಲ್ ಕೋರ್ಟ್ನವರು ಅರ್ಥ ಆಗ್ದಲ್ ಹೆಂಗ್ ಆಪರೇಟ್ ಆಗುತ್ತೆ ಸ್ಟಾಕ್ ಎಕ್ಸ್ಚೇಂಜ್ ಇಸ್ ನಥಿಂಗ್ ಬಟ್ ಎ ಬ್ರೋಕರ್ ಅಂಡರ್ಸ್ಟ್ಯಾಂಡ್ ದಟ್ ಐ ಓ ಎ ಐ ಹ್ಯಾವ್ ಎ ಶೇರ್ ಐ ಟು ಸೆಲ್ ಇಟ್ ಟು ದಿ ಅದರ್ ಪರ್ಸನ್ ಸ್ಟ್ಯಾಚ್ಯೂಟರಿ ಬಾಡಿ ಒಂದು ಕ್ರಿಯೇಟ್ ಮಾಡ್ಕೊಟ್ಟಿದ್ದಾರೆ ಯಾರ್ಯಾರೋ ಬೀದಿ ಇಲ್ಲೋದರೆಲ್ಲ ಮಾಡ್ಕೋಬಾರ್ದು ಅದಕ್ಕೆ ಅವ್ರಿಗೊಂದು ಮಾಡಿದ್ದಾರೆ ಅವರು ಶೇರ್ ಹೋಲ್ಡರ್ ಜೊತೆಗೆ ಶೇರ್ ಬ್ರೋಕರ್ಸ್ ಜೊತೆಗೂ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಕೆಲವು ಕಟ್ಟುಪಾಡುಗಳನ್ನ ನೋಡಿ ಒಬ್ರಿಂದ ಒಬ್ಬರು ಟ್ರಾನ್ಸ್ಫರ್ ಮಾಡ್ತಾರೆ ಉದಾಹರಣೆಗೆ ಸಿಗ್ನೇಚರ್ ಮಿಸ್ ಮ್ಯಾಚು ಇತ್ಯಾದಿ ಇತ್ಯಾದಿ ಈಗೆಲ್ಲ ಎಲೆಕ್ಟ್ರಾನಿಕ್ ಫಾರಮ್ಸ್ ಬಂದ್ಬಿಟ್ಟಿದೆ ಪರವಾಗಿಲ್ಲ ಹಿಂದಿನ ಕಾಲದಲ್ಲೆಲ್ಲ ಹಂಗಿರ್ತಿರ್ಲಿಲ್ಲ ಫಿಸಿಕಲಿ ಇರ್ತಿತ್ತು ನಂದು ಇನ್ನೊಂದು ಐದಾರು ಶೇರು ಫಿಸಿಕಲಿ ಉಳ್ಕೊಂಬಿಟ್ಟಿದೆ ನಾನು ಅದನ್ನ ಅಲ್ಲಿ ಹೋಗಿ ಕೊಡ್ಬೇಕು ಹಿಂಗ್ ಕಳ್ಸಕ್ ಹೋದ್ರೆ ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ ನಿಮ್ ಸಿಗ್ನೇಚರ್ ಮಿಸ್ ಮ್ಯಾಚ್ ಅಂತ ಹೇಳಿ ಇಟ್ ಈಸ್ ಬೌಂಡ್ ಟು ಹ್ಯಾಪನ್ ಬಿಕಾಸ್ ಐ ಹವ್ ಟು ಎವ್ರಿ ಡೇ ಹ್ಯಾವ್ ಟು ಸಬ್ಸ್ಕ್ರೈಬ್ ಸೋ ಮೆನಿ ಸಿಗ್ನೇಚರ್ಸ್ ಸೊ ಇಟ್ ಇಸ್ ಬೌಂಡ್ ಟು ಬಿ ದೇರ್ ಓವರ್ ಎ ಪಿರಿಯಡ್ ಆಫ್ ಟೈಮ್ ಆಲ್ಟರ್ನೇಟಿವ್ಲಿ ಐ ಹ್ಯಾವ್ ಟು ಗೋ ಬಿಫೋರ್ ದಿ ಮ್ಯಾಜಿಸ್ಟ್ರೇಟ್ ಅಂಡ್ ಸೇ ದಟ್ ದಿಸ್ ವಾಸ್ ಮೈ ಅರ್ಲಿಯರ್ ಸಿಗ್ನೇಚರ್ ಅಂಡ್ ಪ್ರೆಸೆಂಟ್ ಸಿಗ್ನೇಚರ್ ಅಂತ ಹೇಳಿ ಮಾಡಿಸ್ಬೇಕು ಇಲ್ಲ ನನ್ನ ಬ್ಯಾಂಕರ್ ಅವ್ರ ಹತ್ರ ಹೋಗಿ ಸ್ಪೆಸಿಮನ್ ಸಿಗ್ನೇಚರ್ ಮಾಡಿಸಿ ಅದನ್ನ ಕೊಟ್ಟು ನಾನೇ ಪರ್ಸನಲ್ ಆಗಿ ಹೋಗಬೇಕು ಇಷ್ಟು ಮಾಡಿದ್ರೆ ಅದು ಟ್ರಾನ್ಸ್ಫರ್ ಆಗುತ್ತೆ ಇಷ್ಟಕ್ಕೆಲ್ಲ ವ್ಯವಧಾನ ಎಲ್ಲಿದೆ ಇದಿಷ್ಟು ವರ್ಕಿಂಗ್ ಡೇನಲ್ಲಾಗಬೇಕು ಇದಿಷ್ಟು ವರ್ಕಿಂಗ್ ಡೇನಲ್ಲಿ ಆಗಬೇಕು ನಾನು ವರ್ಕಿಂಗ್ ಡೇ ಇರ್ತೀನಿ ಹೋಗೋದಿಲ್ಲ ಹಾಗಾಗಿ ಸ್ಟಾಕ್ ಎಕ್ಸ್ಚೇಂಜ್ ಮಾಡಿದ್ರು ಟ್ರಯಲ್ ಕೋರ್ಟ್ ನ ಡಿಗ್ರಿ ಕೊಡುವಾಗ ಏನ್ ಮಾಡಿದ್ರು ಅಂದ್ರೆ ಅವರು ಯಾರು ಈಗಿನ ಅಪಲೆಂಟ್ಗಳು ಇಬ್ಬರಿದ್ದಾರೆ ಅವರ ರೋಲ್ ವಿಸಾ ವಿಸ್ ದಿ ಪ್ಲೀಫ್ ಅಂಡ್ ಅದರ್ಸ್ ನೋಡ್ದಲ್ನೇ ಅವ್ರಿಗೆ ಡಿಗ್ರಿ ಕೊಟ್ಬಿಟ್ಟಿದ್ದಾರೆ ನೀವ್ ಹೇಳ್ತಾ ಇದ್ರಿ ನಾನು ಕಂಪನಿ ನನ್ನ ಶೇರ್ನ ಪ್ರಯಂಟಿ ಕೊಂಡ್ಕೊಂಡಿದ್ದ ಅದರದ್ದೇನೋ ಅಪರಾತ್ ಅಪರ ಆಗ್ಬಿಟ್ಟಿದೆ ಈಗ ಟ್ರಯಲ್ ಕೋರ್ಟ್ನವ್ರು ನಂದನ್ನು ಗಮನಕ್ಕೆ ತೆಗೆದುಕೊಳ್ಳ್ದಲ್ನ ನಾನೇ ವಾಪಸ್ ರೆಸ್ಟೋರ್ ಮಾಡ್ಬೇಕು ಅಂತಿದೆ ನನ್ನ ರೋಲೇ ಇಲ್ಲ ಅಲ್ಲಿ ಒಂದ್ಸತಿ ನಾನು ನ ವಿಕ್ರಯ ಮೇಲೆ ಮೈ ರೋಲ್ ಸೊಫರ್ ದಟ್ ಈಸ್ ಕನ್ಸರ್ನ್ ಕಮ್ಸ್ ಟು ಎನ್ ಎಂಡ್ ಅಂತ ದಟ್ ಈಸ್ ಯುವರ್ ಕೇಸ್ ಅಪೀಲ್ ನೋಡಿ ಅವ್ರಿಗಾಗಿರ್ತಕ್ಕಂಥ ತೊಂದರೆನೇ ಬೇರೆ ಅವ್ರಿಗಾಗಿರ್ತಕ್ಕಂಥ ತೊಂದರೆ ಅಂದ್ರೆ ಇ ಹಸ್ ಬಿನ್ ಡಿಫ್ರಾಡೆಡ್ ಅಂತ ದಿ ಪ್ಲೇಂಟಿನ್ ಡಿಫ್ರಾಡೆಡ್ ಬೈ ಫ್ಯೂ ಬ್ರೋಕರ್ಸ್ ಸೊ ರೆಮಿಡಿ ಈಸ್ ಅಗೇನೆಸ್ಟ್ ದೋಸ್ ಬ್ರೋಕರ್ಸ್ ಇಂಡಿಪೆಂಡೆಂಟ್ಲಿ ನಾಟ್ ಫಾರ್ ದಿ ಪರ್ಸನ್ಸ್ ಹೂ ಇಶ್ಯೂಡ್ ದಿಸ್ ಇಯರ್ ಆರ್ ಹೂ ಟ್ರಾನ್ಸ್ಫರ್ಡ್ ದಿ ಇಯರ್ ಆರ್ ವಾಟ್ ಎವರ್ ಇಟ್ ಇಸ್ ಇವ್ರ ಕೇಸಲ್ಲಿ ಏನಾಯ್ತು ಕೃಷ್ಣಮೂರ್ತಿ ಕೇಸಲ್ಲಿ ಅಂದ್ರೆ ಅದು ಬಂದಿತ್ತು ಬಂದಿದ್ದಾಗ ಅವ್ರ ಅದನ್ನ ತಗೊಂಡು ಮುಂದೆ ಟ್ರೇಡ್ ಮಾಡಬೇಕು ಅನ್ನೋ ಸಂದರ್ಭಕ್ಕೆ ಬಂದಾಗ ಅದನ್ನ ಕಳಿಸ್ಕೊಟ್ಟಾಗ ಅವ್ರಿಗೆ ಅದು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗ್ಲಿಲ್ಲ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗ್ಲಿಲ್ಲ ಅನ್ನೋದಕ್ಕೆ ಟೆಕ್ನಿಕಲ್ ರೀಸನ್ಸ್ ಇತ್ತು ಅದಕ್ಕೋಸ್ಕರ ಆಸ್ ಎ ಪ್ರೂಡೆಂಟ್ ಪರ್ಸನ್ ರಿಟರ್ನ್ ದಿ ಶೇರ್ ದಟ್ ಇಸ್ ದಿ ರಿಕ್ವೈರ್ಮೆಂಟ್ ಆಸ್ ಪಡೆದಿಲ್ಲ ವಿಚ್ ಅದನ್ನ ಈಗ ಆ ಶೇರ್ಸ್ ನ ಇವ್ರಿಗೆ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ತಕ್ಕಂಥ ತೊಂದರೆ ಇತ್ತಲ್ಲ ಈ ಬ್ರೋಕರ್ಸ್ ಇಂದ ಅವರ ಗಳಲ್ಲಿ ಆ ಶೇರ್ಗಳನ್ನ ಪಬ್ಲಿಕ್ ಆಕ್ಷನ್ ಅಲ್ಲಿ ಮಾರ್ಕೊಂಡ್ಬಿಟ್ಟು ಅವರ ಖರ್ಚು ವೆಚ್ಚಗಳನ್ನ ಅವ್ರು ಸರಿದೂಗಿಸ್ಕೊಂಡ್ಬಿಟ್ರು ಸೊ ಫೈನಲಿ ಪ್ಲೇಂಟಿ ಶೇರು ಬ್ರೋಕರ್ಸ್ ಮಾಡಿದ ಇಂದ ಯಾರ್ದೋ ಕೈಗೆ ಮೂರನೇ ಕೈಗೆ ಹೋಗಿ ಸೇರ್ಬಿಡ್ತೀಗ ಆ ದುಡ್ಡೆಲ್ಲ ಖರ್ಚಾಗೋಯ್ತು ಈ ಟ್ರಯಲ್ ಕೋರ್ಟ್ನವ್ರು ಇದ್ ಯಾವ್ದನ್ನ ಗಮನಕ್ಕೆ ಮಾಡ್ಕೊಳ್ಳ್ದಲ್ನೇ ನೀವು ಮಾರಿದ ತಪ್ಪು ಅಂತ ಸ್ಟಾಕ್ ಎಕ್ಸ್ಚೇಂಜ್ ಅವ್ರನ್ನು ಮತ್ತೆ ಅದನ್ನ ಹ್ಯಾಂಡಲ್ ಮಾಡಿದಂತ ಇನ್ನೊಂದು ಕಂಪ್ನಿನೂ ಲಯಬಲ್ ಮಾಡ್ಬಿಟ್ಟಿದ್ದಾರೆ ಇದು ತಪ್ಪು ಅಂತ ಅವ್ರಿಬ್ರ ಅಪೀಲ್ ಅರೋ ಅಳೋ ಮಾಡಬೇಕು ಅಂತಿದ್ದೀನಿ ಅದನ್ನು ಹೇಳಿದಾಗ ನಮ್ಮ ಸ್ನೇಹಿತರಿಗೆ ಕಂಟೆಸ್ಟಿಂಗ್ ರೆಸ್ಪಾಂಡೆಂಟ್ ಪ್ಲೇಂಟಿವ್ಗೆ ಅವ್ರ ಅದರ ಕಾನೂನಿನ ಭಾಗನ ಪೂರ್ತಿ ವಿಶ್ಲೇಷಣೆ ಮಾಡಿ ಸರಿ ಸರ್ ತಾವು ಹೇಳ್ತಿರೋದು ಕರೆಕ್ಟ್ ಮೈ ರೆಮಿಡಿ ನಾಟ್ ಲೈ ಅಗೇನೆಸ್ಟ್ ದಿ ಅಪಲೆಂಟ್ಸ್ ಸೊ ಐ ವುಡ್ ಲೈಕ್ ಟು ಫೈಲ್ ಎ ಮೆಮೋ ಸ್ಟೇಟಿಂಗ್ ದಟ್ ದಿ ಅಪೀಲ್ ಮೇ ಬಿ ಅಲೋಡ್ ಅಂಡ್ ಡಿಗ್ರಿ ಬಿ ಮಾಡಿಫೈಡ್ ಗಿವಿಂಗ್ ಅಪ್ ದಿ ಕ್ಲೈಮ್ ಅಗೇನೆಸ್ಟ್ ದಿ ಪ್ರೆಸೆಂಟ್ ಟು ಅಪಲೆಂಟ್ಸ್ ಅಂತ ದಟ್ ಡಸ್ ನಾಟ್ ಆಟೋಮ್ಯಾಟಿಕಲಿ ಇನ್ವೆಸ್ಟ್ ಎ ರೈಟ್ ಇನ್ ಯು ಟು ಗೆಟ್ ಯುವರ್ ಕ್ರಾಸ್ ಅಬ್ಜೆಕ್ಷನ್ಸ್ ಅಲೋಡ್ ಐ ಹವ್ ಆಲ್ರೆಡಿ ಡಿಕ್ಟೇಟೆಡ್ ದಿ ಜಜ್ಮೆಂಟ್ ಇನ್ ಕನ್ನಡ ಇಷ್ಟೊತ್ತರೆಗೂ ಏನ್ ಡಿಸ್ಕಶನ್ ಆಯ್ತು ಅದೇ ಬರೋದು ಇದು ತುಂಬಾ ಒಂಥರ ಕನ್ಫ್ಯೂಷನ್ ಮಾಡ್ಕೋಬಾರ್ದು ಇಷ್ಟ ಮೇಲೆ ನಾನೇನ್ ಕಾಮರ್ಸ್ ಸ್ಟೂಡೆಂಟ್ ಅಲ್ಲ ಆಯ್ತಾ ಸೈನ್ಸ್ ಸ್ಟೂಡೆಂಟ್ ನಾವು ಡಿಸೆಕ್ಷನ್ ಅಲ್ಲ ಇದು ಸ್ವಲ್ಪ ಅನಾಲಿಸಿಸ್ ಅಂತ ಹೇಳ್ಬೋದು ಬೇಕಾದ್ರೆ my lord uh, one one submission my lord i'm my colleague was appearing for uh, for the company my lord my lord hmm. she is uh, right my lord uh, the observation is also correct unfortunately my lord uh, we were only formal party and correct. My lord correct, the company. correct. Yes, The yes. remedy lies in filing an yes. appeal yes my lord appeal. Will. you also file an appeal please you withdraw cross objection with liberty file, to file an appeal we'll file and, it, my and get get one more liberty ದಟ್ ದಿ ಟೈಮ್ ಸ್ಪೆಂಟ್ ಇನ್ ಕ್ರಾಸ್ ಅಬ್ಜೆಕ್ಷನ್ ಮೇ ಬಿ ಎಕ್ಸ್ಕ್ಲೂಡೆಡ್ ಸೊ ಫಾರ್ ಲಿಮಿಟೇಷನ್ ಅಲೌಡ್ ಯು ಮಸ್ಟ್ ಆಲ್ಸೋ ವರ್ಕ್ಔಟ್ ಅನ್ಲೆಸ್ ದಿ ಅದರ್ ಸೈಡ್ ಕಂಟೆಸ್ಟ್ ಮ್ಯಾಟರ್ ಬರದ್ರಲ್ಲೂ ಹಾಗೆ ಆಗಿದೆ ಮಾಡಿದ್ರೆ ಪಾಪ ಪ್ಲೇಂಟಿ ಗಾಯದ ಮೇಲೆ ಬರೆ ಹಾಕ್ದಂಗ್ ಇದ್ರೊಳಗಡೆ ಏನಾಗಿದೆ ಗೊತ್ತಾ ಹಾಗಾಗಿ ಹಾಗಾಗಿ ಸಿವಿಲ್ ಇಟಿಗೇಷನ್ ಮಾಡುವಾಗ ಪಾರ್ಟಿಗಳನ್ನ ಮಾಡೋದ್ರ ಜೊತೆಗೆ ಡಿಫೆನ್ಸ್ ನಲ್ಲಿ ನೀವು ಹಾಕ್ಬೇಕು ಸಿನ್ಸ್ ಶೋನ್ ಆಸ್ ಓನ್ಲಿ ಅ ಫಾರ್ಮಲ್ ಪಾರ್ಟಿ ಇನ್ ದಿ ಈವೆಂಟ್ ಆಫ್ ಸೂಟ್ ಬೀಂಗ್ ಡಿಸ್ಮಿಸ್ಡ್ ಆಸ್ ಅಗೆನೆಸ್ಟ್ ಮೀ ಐ ಮೆಂಟೈಟಲ್ ಫಾರ್ ದಿ ಕಾಸ್ಟ್ ಅಂತ ಅವಾಗ ಪ್ಲೇಂಟಿ ಹೇಳ್ಬಿಡ್ತಾನೆ ಸುಮ್ಮನೆ ಪಾರ್ಟಿ ಮಾಡಿದೀವಿ ಅವ್ರನ್ನ ಫಾರ್ಮಲ್ ಪಾರ್ಟಿ ಅಂತ ಐ ಡೋಂಟ್ ವಾಂಟ್ ಟು ಪ್ರಸ್ತಿ ಸೂಟ್ ಅಗೇನೆಸ್ಟ್ ಅಂತ ಈ ಕೆಳಗಡೆ ಕೋರ್ಟ್ ನ ಒಡೆಗೆ ಏನಾಗಿದೆ ಇಂಪ್ಲೂ ಜಜ್ಮೆಂಟ್ ಇದ್ರೆ ಯಾರು ಮಹಾನ್ ಭಾವರು ಬರ್ದಿದಾರೋ ಅವ್ರಿಗೆ ಈ ಶೇರು ಟ್ರಾನ್ಸ್ಫರ್ ಹೆಂಗಾಗುತ್ತೆ ಅನ್ನೋದ್ರ ಮೇಲೆ ಗಂಧ ಗಾಳಿ ಇಲ್ಲ ಹಾಗಾಗಿ ಏನೂ ಗೊತ್ತಿಲ್ದಲ್ನೆ ಅವ್ರಿಗೆ ಅನ್ಸಿದೆ ಪ್ಲೈಂಟಿಫಿಕ್ ಮೋಸ ಆಗಿದೆ ಅವ್ರಿಗೆ ಏನಾದ್ರು ಒಂದು ರಿಲೀಫ್ ಕೊಡಬೇಕು ಅಂತ ಬೆಸ್ಟ್ ಥಿಂಗ್ ಈಸ್ ಡಿಕ್ರಿ ಸೂಟ್ ಆಮೇಲೆ ಏನಾದ್ರು ಮಾಡ್ಕೊಳ್ಳಿ ಕರ್ಮ ಇಟ್ ನೋ ಆಲ್ ಆರ್ ನಾಟ್ Especially Mafusil in the Bandidre, oh. hardly anybody would get a chance to make it. Why I was able to immediately catch these two matters are I used to appear for um, some uh, financial NBFC, non banking finance company, to tell you I have attached the shares and I have attached the card which will be used for trading in a stock exchange. <laughs> As a reported judgment is there. मयूरा सैक्यूरीटी कंपनी दे पारल स्टॉक्स एक्सचे इन अडवकेटी लिमिटेडर आफ दि डक्टर्स ए चार्टर्ड अकोट दिलेटिविंग जड् दि कैर हाईकोर्ट सो सो मेनी थिंग so they were running parallel stock exchange without any registration they used to accept the shares they used to transfer everything was there the matter was argued before this court uh, at least not less than about 10 to 12 days please please where i had to get the uh, order passed by the trial court getting it confirmed and i next day we went to the supreme court also with a caveat and matter ended there so avaga ಸ್ಟಾಕ್ ಅಂದ್ರೆ ಏನು ಶೇರ್ ಅಂದ್ರೆ ಏನು ಶೇರ್ ಬ್ರೋಕರ್ ಕೆಲಸ ಏನು ಸ್ಟಾಕ್ ಎಕ್ಸ್ಚೇಂಜ್ ಕೆಲಸ ಏನು ಅಲ್ಲಿ ಯಾರನೆಲ್ಲ ಮಾಡ್ಬೇಕಾದ್ರೆ ಏನೇನಿತ್ತು ಅದ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಬೋದು ವಾಟ್ ಇಸ್ ದಿ ವ್ಯಾಲ್ಯೂ ಆಫ್ ಎ ಕಾರ್ಡ್ ಫಾರ್ ಬ್ರೋಕರೇಜಿಂಗ್ ಎಲ್ಲ ನೋಡ್ಕೊಂಡಿತ್ತು ದಿಸ್ ದಿಸಬೌಟ್ ಟ್ವೆಂಟಿ ಇಯರ್ಸ್ ವೆರಿ ನಾಟ್ ಬಿ ಮ್ಯಾಟರ್ಸ್ ವಿಲ್ ಅರ್ಲಿಜಲ್ಟ್ಲಿಂಗ್ అనదర్ కేస్ దేవర్ డింగ్ ది జర సిమ్ ఇస్ డైర ది డైరెక్టర్స్ సిఆర్ ఇస్ ది ఇనిషియల్ ఐ రిమంబర్ నేమ్ ఏ మరతీ ಸಿ ಪಿ ರಾಧಾಕೃಷ್ಣನ್ ಅಂತ ಐ ರಿಮೆಂಬರ್ ನೌ ಸಿ ರಾಧಾಕೃಷ್ಣನ್ ಈಸ್ ಒನ್ ಆಫ್ ದಿ ಡೈರೆಕ್ಟರ್ಸ್ ಆಫ್ ದಟ್ ಅದೆಲ್ಲ ಮುಂದೆ ಇತ್ತು ರೆಸ್ಟ್ ಆಫ್ ದಿ ಥಿಂಗ್ಸ್ ಎನ್ ಹಿಸ್ಟ್ರಿ ನೋಡ್ಕೊಳ್ಳಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸಿ ಪಿ ಅಂತ ಒನ್ ಆಫ್ ದಿ ಡೈರೆಕ್ಟರ್ಸ್ ಆಫ್ ದಟ್ ಕಂಪನಿ ಯು ಮೇ ಬಿ ನೋಯಿಂಗ್ ಇಟ್ ಬಿಕಾಸ್ ಯು ಮೇ ಬಿ ಫ್ರಮ್ ಕೇರಳ ಯಾವ್ ಕೌಂಟರ್ ಪಾರ್ಟ್ಸ್ಟ್ ಡೆಫಿನೆಟ್ಲಿ ಆನ್ ದಿ ಕ್ವಶನ್ ಆಫ್ ಕನ್ಫರ್ಮೇಶನ್ ದೋಸ್ ಆರ್ಡರ್ಸ್ ಅಲ್ಲಿ ಯು ಹ್ಯಾವ್ ದಿ ಸಿಸ್ಟಮ್ ಆಫ್ ಯು ನೋ ಪ್ರೋಥರಿ ಲೈಕ್ ಎ ಬಾಂಬೆ ದರ್ ಇಸ್ ಎ ಪ್ರೋಥ್ರಿ ನಮ್ಮ ಲಾಸ್ಟೆಂಟ್ ರಿಜಿಸ್ಟ್ರಾರ್ ಕೇಡ್ರ ಏನಿದ್ದಾರೆ ಅವ್ರಿಗೆ ಪ್ರೋಥನ್ ನೋಟ್ರಿ ಅಂತ ಕರೀತಾರೆ ಈ ಪ್ರಿಸೆಪ್ಟು ಅಟ್ಯಾಚ್ಮೆಂಟ್ಸು ಅಟ್ಯಾಚ್ಮೆಂಟ್ ಬಿಫೋರ್ ಜಜ್ಮೆಂಟ್ಸ್ ಆರ್ ಆಲ್ ಹ್ಯಾಂಡಲ್ಡ್ ಬೈ ದಿ ಪ್ರೊಥ್ರೀಸ್ ಇನ್ ಬಾಂಬೆ ಸಿಮಿಲರ್ ಇಸ್ ದಿ ಸಿಸ್ಟಮ್ ಇನ್ ಕೇರಳ ಸೊ ಅಟ್ ಗಾಂಧೇರ್ ಅಪ್ಲಿಕೇಶನ್ ಫಾರ್ ವೆಕೆಟಿಂಗ್ ಅವೆಲ್ಲ ಇರುತ್ತೆ ಅದೆಲ್ಲ ಅಭ್ಯಾಸ ಅದು ಒಂದ್ ಕೇಸೇ ಮಾಡಿರ್ಬೋದು ಆ ಒಂದು ಕೇಸಲ್ಲೇ ನಮ್ಗೆ ಏನ್ ಬೇಕು ಎಲ್ಲ ತಿಳ್ಕೊಂಡು ಇಟ್ಕೊಂಡ್ಬಿಡ್ಬೇಕು ಇಟ್ಕೊಂಡ್ಬಿಟ್ರೆ ಇಟ್ ಬಿಕಮ್ಸ್ ಈಸಿ ಫಾರ್ ದಿ ನೆಕ್ಸ್ಟ್ ಕೇಸ್ ಟು ವರ್ಕ್ ಇಟ್ ಔಟ್ ಇಫ್ ಯಾವ್ ಅಪ್ಲೈಡ್ ಯುವರ್ ಮೈಂಡ್ And understand what is the role of each one of them, automatically it comes to an end. Even <laughs> case. Uh, and moreover, one case. Yeah, the very very exchange itself has come to an end. Correct. There is no stock exchange Ah, uh, therefore, therefore, nothing, nothing works out now. You can't also decrease only a paper decree. It is inexecutable decree. Supreme Court says if a decree is inexecutable. ಸಚ್ ಡಿಗ್ರೀಸ್ ಅಂತಗ್ರಿ ಇಲ್ಲದೆ ಸಚರ್ ಇನ್ ನಾನಲ್ಲಿ ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಬರೆಯುವಾಗ ಧಾರವಾಡದಲ್ಲಿ ಅದೇ ಬರೆದಿದ್ದೀನಿ ಜಡ್ ವಿಚ್ವನ್ ಅಪ್ಲಿಕಬಲ್ ಟು ಬಾಂಬೆ ಇನ್ಸ್ಟಿಟ್ಯೂಟ್ ವಿಚ್ ಎಸ್ಟಾಬ್ಲಿಂಗ್ ಇನ್ ಬಿಜಾಪುರ್ ಬಿಜಾಪುರ್ ವುಡ್ ನಾಟ್ ಕಮಾಂಡರ್ ದಿ ಬಾಂಬೆ ದಿ ಹೈದ್ರಾಬಾದ್ ಕರ್ನಾಟಕ ಸೊ ಅದನ್ನ ತೊಗೊಂಡ್ಬಂದು ಎಲ್ಲಾ ಕಡೆ ಕೊಡೋರು ಇದನ್ನ ಮಾಡಿ ಮಾಡಿ ನಾನು ಅದನ್ನು ಬರ್ದಿದ್ದೀನಿ ಅದು ಇದೆ ಇಟ್ ಈಸ್ ಪರ್ಟರ್ನಿಂಗ್ ಟು ಟೂ ಪೊಲಿಟೀಶಿಯನ್ಸ್ ಇನ್ ಧಾರವಾಡ ಟೂ ಪೊಲಿಟೀಶಿಯನ್ಸ್ ವೆರಿ ಸ್ಟಾನ್ಸ್ ಪೊಲಿಟೀಶಿಯನ್ಸ್ ಅಂಡ್ ದೇ ಡೋಂಟ್ ವಾಂಟ್ ಟು ಗಿವ್ ಇಟ್ ಅಪ್ ದಿ ಕೇಸ್ ಅಟ್ ಎನಿ ಸೋ ಈಸಿಲಿ ಅವ್ರನ್ನೆಲ್ಲ ಕರೆಸಿ ಎಲ್ಲ ಸೆಟಲ್ ಮಾಡೋಕ್ಕೆ ಅಂತ ಅದ್ರಲ್ಲಿ ಅದೇ ಬರ್ದೆ ನಾನು ನಾಳೆ ಒಂದ್ ವೇಳೆ ಈ ಆರ್ಡರ್ ಬರೆದ್ರೆ ಇಫ್ ಐ ಅಲೋ ದಿ ಅಪೀಲ್ ಅಂಡ್ ಸೆಂಡ್ ದಿ ಮ್ಯಾಟರ್ ಬ್ಯಾಕ್ ಫಾರ್ ಫ್ರೆಶ್ಟ್ ಅಡ್ಯುಕೇಶನ್ ವೇರ್ ವುಡ್ ಗೋ ಅಲ್ಲಿ ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಅಲ್ಲಿ ಒಂದು ಆಫೀಸ್ ಅಂತಿದೆ ಅದ್ರಲ್ಲಿ ಒಬ್ರು ಅಸಿಸ್ಟೆಂಟ್ ಚಾರ್ಟಿ ಕಮಿಷನರ್ ಅಂತ ಇದ್ರು ಆಮೇಲೆ ಚಾರ್ಟಿ ಕಮಿಷನರ್ ಅಂತಿದ್ರು ಇದ್ರು ಅಸಿಸ್ಟೆಂಟ್ ಚಾರ್ಟಿ ಕಮಿಷನರ್ ಇಸ್ ಯೂಲಿ ಸಿವಿಲ್ ಜಡ್ ಸೀನಿಯರ್ ಡಿವಿಷನ್ ಸೊ ಎಲ್ಲಿ ಹೋಗ್ಬೇಕು ಅವ್ರೀಗ ಆಮೇಲೆ ಅಲ್ಲೇನೆ ರಿಪೀಲಿಂಗ್ ಮಾಡಿದಾಗ ಹೇಳೋ ಇದ್ದಾರೆ ರೆಕಾರ್ಡ್ಸ್ ಎಲ್ಲ ಡಿ ಸಿ ಇಸ್ ದಿ ಕಸ್ಟೋಡಿಯನ್ ಅಂತ ನಾವ್ ಡಿ ಸಿ ಅಥಾರಿಟಿ ಬಾಂಬೆ ಪಬ್ಲಿಕ್ ಟ್ರಸ್ಟ್ ರಿಪೀಲ್ಡ್ ಅಸೂಮಿಂಗ್ ಈ ಟೇಕ್ಸ್ ದಿ ಫೈಲ್ ಮ್ಯಾಟರ್ ಇಟ್ ದಟ್ ಪವರ್ ದನ್ ಟು ಪಾಸ್ಟ್ ಸೊ ಅದು ಇನ್ ಎಕ್ಸಿಕ್ಯೂಟಬಲ್ ಡಿಗ್ರಿ ವೆನ್ ಸಚ್ ಇನ್ ಎಕ್ಸಿಕ್ಯೂಟಬಲ್ ಡಿಗ್ರೀಸ್ ಆರ್ ದೇರ್ ಅಂಡ್ ಇನ್ ದಿ ಈವೆಂಟ್ ಆಫ್ ದಿ ಸ್ಟ್ಯಾಚ್ಯೂಡ್ ನಾಟ್ ರಿಸರ್ವಿಂಗ್ ದಿ ರೈಟ್ ಫಾರ್ ಎನಿ ಪಾರ್ಟಿ ಟು ವರ್ಕ್ ಇಟ್ಔಟ್ ಇನ್ ಎ ಪ್ರಾಪರ್ ಮ್ಯಾನರ್ ಇನ್ ಎ ಲೀಗಲ್ ಲೀಗಲ್ ವೇ ದೆ ಸಚ್ ಆರ್ಡರ್ಸ್ ಆರ್ ನಾಟ್ ಬಿ ಪಾಸ್ಡ್ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ ಅದನ್ನು ಕೋರ್ಟ್ ಮಾಡಿ ಅದಾಗೋದಿಲ್ಲ ಡಿಸ್ಟಿಂಗ್ವಿಶ್ ಮಾಡಿ ಆಸ್ ಎ ಡಿಸ್ಟ್ರಿಕ್ಟ್ ಜಡ್ಜ್ ಆ ರಿಟರ್ನ್ ಇಟ್ Unfortunately, that matter was listed before me in Darwar Bench. <laughs> I have to say, not before me, and it has not appeared before anybody yet. <laughs> okay. We will file it, my We will withdraw the cross examination. Process. Yes, yes. We will file no, no. it, my uh, The okay. only idea is, you know, one should so, not go remediless. That's the idea. My Supreme so, so. Court also says nobody should be left with remediless. Therefore, yes. when CRP and CPC is amended and CRP is taken away, we have the same CRPs in the form of different nomenclature called GMCPC. Only thing is, then it was 15 rupees, and thanks to Telugu, no code fee was payable, and now it is 100 rupees <laughs> because it's a requirement.